ನೋಡ್ಕೋ ಸರಿಯಾಗಿ ಆರೋಗ್ಯ. ಎಷ್ಟು ವಯಸ್ಸಿಗೆ ನಿಮ್ಗೆ? ನೀವು ಒಂದು ಅರ್ಜಿ ಮಾಡಿಕೊಡಿ. ಅವ್ರ ಜೊತೆನಲ್ಲಿ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಕೂಡ ಬಂದಿದ್ದೇವೆ. ನಾನು ಸೇರಿದಂತೆ ಎಲ್ಲ ಬಂದಿದ್ದೇವೆ. 8 ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆದಂತವರು ಎಲ್ಲ ಹಳ್ಳಿಗಳಿಗೂ ಹೋಗ್ಬೇಕು ಅಂತ ಇಷ್ಟ ಇದ್ರು ಕೂಡ ಆಗೋದಿಲ್ಲ ಹೋಗ್ಲಿಕ್ಕೆ. ಆದ್ರೂ ಕೂಡ ಅವರು ನಮ್ಮ 3 ಹೋಬಳಿಗೂ ಕೂಡ ಇವತ್ತು ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡೀಲಿಕ್ಕೆ ಬಂದಿದ್ರು. ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಸನ್ಮಾನ್ಯರ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅತಿ ಹೆಚ್ಚು ಬಹುಮತವನ್ನ ಈ ಭಾಗದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಿದ್ದೀರಿ. ನನ್ನನ್ನು ಕೂಡ ನೀವು ವಿಧಾನಸಭಾ ಸದಸ್ಯರನ್ನಾಗಿ ಮಾಡಿದ್ದೀರಿ. ಹಾಗೇನೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಇತರೆ ಮುಖಂಡರುಗಳು ನನ್ನನ್ನ ಸಚಿವರನ್ನಾಗಿ ಕೂಡ ಮಾಡಿದರು. ಆ ಒಂದು ಚುನಾವಣೆಯಲ್ಲಿ ನಾವು ಭರವಸೆಗಳನ್ನ ಕೊಟ್ಟಿದ್ದು, ಏನೆಲ್ಲ ಮಾಡ್ತೀವಿ ಅಂತೇಳಿ. ಹೆಣ್ಣು ಮಕ್ಕಳಿಗೆ ಏನೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಪ್ರತಿ ಹೆಣ್ಮಗಳಿಗೂ ಕೂಡ ಮನೆ ಯಜಮಾನಿಗೆ ಕೊಡುವಂತ ಭರವಸೆ ಕೊಟ್ಟಿದ್ದು. 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತಲೂ ಭರವಸೆ ಕೊಟ್ಟಿದ್ದು. 5 ಕೆಜಿ ಕೊಡ್ತಾ ಇದ್ದೀವಿ, 5 ಕೆಜಿಗೆ ದುಡ್ಡು ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನು ಮಂಜೂರು ಮಾಡೋದು ಬೇರೆ, ಮತ್ತೆ ನಾವು ದುಡ್ಡು ಕೊಡೋದು ನಿಲ್ಲಿಸಿ ಅಕ್ಕಿನೇ ಕೊಡ್ತೀವಿ. ಅದ್ರ ಜೊತೆನಲ್ಲಿ ಕರೆಂಟ್ ಚಾರ್ಜ್ ಯಾರು ಕಟ್ಟಂಗಿಲ್ಲ. ಕರೆಂಟ್ ಚಾರ್ಜ್ 200 ಯೂನಿಟ್ ವರೆಗೆ ಎಲ್ಲಾರ್ಗು ಮಾಫಿ.
ಕಟ್ಟಂಗಿಲ್ಲ,
ಮೊದ್ಲು ಕರೆಂಟ್ ಚಾರ್ಜ್ ಕಟ್ಟಲಿಲ್ಲ ಅಂದ್ರೆ ಒಂದ್ ವಾರದ ಒಳಗಡೆ ಬಂದು ಕಿತ್ತಾಕಿ ಹೊರಟೋಗೋರಂತ.
ಕಟ್ ಮಾಡೋರು.
ಈಗ ಯಾರು ಹತ್ರಕ್ಕೆ ಬರೋದೇ ಇಲ್ಲ ಕರೆಂಟ್ ಚಾರ್ಜ್ ಕಟ್ಟಲಿ. ಮತ್ತೆ ಹೆಣ್ಮಕ್ಳು ಎಲ್ಲಿ ಇವತ್ತು ಬಹಳ ಕಮ್ಮಿ ಅವರಲ್ಲ, ಕೊಡಂಗಿಲ್ಲ, ಚಾರ್ಜು ಕೊಡಂಗಿಲ್ಲ.
ಗೌರ್ಮೆಂಟ್ ಬಸ್ಸಲ್ಲೇ
ಎಲ್ಲ ಹಾಸನಿಗೂ ಎಲ್ಲ ಬಂದಿರಲ್ಲ ಬಸ್ಸು, ಹಾಸನಾಂಬ ದೇವ್ರಿ ದರ್ಶನಕ್ಕೆಲ್ಲ ಬಂದಿದ್ರು.
ಹಾಸನಾಂಬಗೆ, ಹಾಸನಾಂಬ ಬಂದಿದ್ರು.
ಮತ್ತೆ ಬಸ್ಸಲ್ಲಿ ನಿಮ್ಗೆ ಉಚಿತವಾಗಿ ಪ್ರಯಾಣ, 10 ಕೆಜಿ ಅಕ್ಕಿ 5 ಕೆಜಿ ಕೊಡ್ತಾ ಇದೀವಿ, 5 ಕೆಜಿ ದುಡ್ಡು ಕೊಡ್ತಾ ಇದ್ದೀವಿ. ಕರೆಂಟ್ ಚಾರ್ಜ್ ಕಟ್ಟಂಗಿಲ್ಲ. ಮತ್ತೆ ಮನೆ ಯಜಮಾನಿ ಲೆಕ್ಕಕ್ಕೆ 2000 ರೂಪಾಯಿ ಪ್ರತಿ ತಿಂಗಳು ನಾವು ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತೀವಿ. ನಾವು ಇವೆಲ್ಲ ಮಾಡ್ತೀವಿ ಅಂತ ಚುನಾವಣೆ ಮುಂಚೆ ಹೇಳಿದ್ದು. ಚುನಾವಣೆ ನೀವೆಲ್ಲ ಆಶೀರ್ವಾದ ಮಾಡಿದ್ಮೇಲೆ, ನಾವು ಅಧಿಕಾರಕ್ಕೆ ಬಂದ ಮೇಲೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂದ್ರು ಅದು ಏನಿಲ್ಲ. ಸುಳ್ಳು ಹೇಳ್ಕೊಂಡು ಹೋಗೋದು ಅಷ್ಟೇ ಕೆಲಸ. ಪೇಪರ್ ಅಲ್ಲಿ ನೋಡ್ತೀರಿ, ಟಿವಿಲಿ ನೋಡ್ತೀರಿ. ನಾವೇನೆಲ್ಲ ಹೇಳಿದೀವಿ ಅದನ್ನೆಲ್ಲವನ್ನು ಕೂಡ ಇವತ್ತು ರೈತರಿಗೆ ಅನುಕೂಲಗಳು, ಬಡವರಿಗೆ ಅನುಕೂಲಗಳು ಎಲ್ಲ ನಾವು ಮಾಡಿದ್ದೀವಿ. ಬಡವರಿಗೆ ಅನುಕೂಲವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ್ರು. ಇವತ್ತು ಅಂಬೇಡ್ಕರ್ ಅವರ ಪುಸ್ತಕನೂ ಕೂಡ ಎಲ್ಲಿ ನರಸಿಂಹಯ್ಯ ಅವರೆಲ್ಲ ಸೇರಿ ಮಾಡಿದ್ದಾರೆ. ಆದ್ರೆ ಇವತ್ತು ನಾವು ಮಾಲಾರ್ಪಣೆ ಮಾಡಿ ಮಹಾನುಭಾವನಿಗೆ ಗೌರವವನ್ನ ಸಲ್ಲಿಸಿ ಇವತ್ತು ನಿಮ್ಮ ಮುಂದೆ ನಾವು ಮತ ಕೇಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ. ಆದ್ರಿಂದ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅನ್ನೋರಿಗೆ ನೀವು ಯಾರು ಓಟ್ ಹಾಕಿದ್ರೆ ಅದಕ್ಕಿನ್ನ ಪರಮ ಪಾಪಿಗಳು ಯಾರು ಇಲ್ಲ ನೀವು, ಗೊತ್ತಾಯ್ತಾ? ಹೆಣ್ಮಕ್ಳಿಗೆ ಏನೆಲ್ಲ ಸೌಲಭ್ಯ ಕೊಟ್ಟಿದ್ದೀವಿ ಅದನ್ನೆಲ್ಲ ನಿಲ್ಲಿಸ್ಬಿಡ್ತಾರೆ ಚುನಾವಣೆ ಆದ್ಮೇಲೆ ಅಂತ ಅಪಪ್ರಚಾರ ಮಾಡ್ತಾರೆ. ಯಾವುದೇ ಕಾರಣಕ್ಕೆ ಯಾವುದೇ ಕೊಟ್ಟಿರ್ತಕ್ಕಂಥ ಸೌಲಭ್ಯವನ್ನ ನಾವು ನಿಲ್ಸೋದಿಲ್ಲ. ಇನ್ನು ಮತ್ತೆ ಇತರೆ ಬಡವರ ಕಲ್ಯಾಣಕ್ಕೋಸ್ಕರ ಏನೆಲ್ಲ ಅವಶ್ಯಕತೆಗಳಿದ್ದಾವೆ ಆ ಎಲ್ಲ ಅವಶ್ಯಕತೆಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಪೂರೈಸ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಇಲ್ಲೊಂದು ಬ್ಯಾಂಕ್ ಬಿಲ್ಡಿಂಗ್ ಕಟ್ಸಿದ್ದೀನಪ್ಪ, ನಂದಲ್ಲ ಅದು, ನಿಮ್ದು ಬ್ಯಾಂಕ್ ಅದು, ಜನಗಳದ್ದು ಬ್ಯಾಂಕ್, ನಂದಲ್ಲ ಅದು. ಎಲ್ಲ ಸಾಲ ಕೊಟ್ಬಿಟ್ಟು ಸಾಲಗಾರರು ಮಾಡ್ಬಿಟ್ಟವ್ರೆ. ಏನಪ್ಪ, ಯಾರೆಲ್ಲ ಅನುಕೂಲ ಪಡೆದಿರೋರು, ನೀವೆಲ್ಲ ತೊಂದರೆ ಆಗಿದ್ಯಾ? ಅನುಕೂಲ ಆಗಿದೆಯಾ ಇಲ್ವೋ? ಅನುಕೂಲ ಆಗಿದೆಯಾ ಇಲ್ವೋ? ಮತ್ ಬಂದಲ್ಲಿ ಬಸ್ ಸ್ಟ್ಯಾಂಡ್ ನಲ್ಲಿ ಸಂತೆ ಒಳಗೆ ಸಂತೆ ಭಾಷಣ ಮಾಡಿ ಹೊರಟೋಗ್ಬಿಟ್ರಂತೆ. ಎಲ್ಲ ಬ್ಯಾಂಕ್ ಇಟ್ಕೊಂಡ್ಬಿಟ್ಟು ಎಲ್ಲ ರೈತರಿಗೆ ಸಾಲ ಕೊಟ್ಟು ಅವ್ರನ್ನೆಲ್ಲ ಸಾಲಗಾರನ್ ಮಾಡಿ ಹೊರಟೋಗವ್ರೆ. ಸಾಲ ಕೊಟ್ಟು ಬಡ್ಡಿಗೆಲ್ಲ ಬಡ್ಡಿ ಇಲ್ಲದೆ ಇರ್ತಕ್ಕಂಥ ಸಾಲವನ್ನ ಬಡವರು ಅನುಕೂಲ ಆಗ್ಲಿ ಅಂತ ಕೊಟ್ಟಿರ್ತಾರೆ. ಅದನ್ನ ವಿರೋಧ ಮಾಡೋರ್ನ ನಾವು ರೈತ ವಿರೋಧಿಗಳು ಅಂತ ಕರಿಬೇಕು, ಏನಂತ ಕರಿಬೇಕು ಇವ್ರಿಗೆ? ರೈತ ವಿರೋಧಿ. ಇಂಥವ್ರಿಗೆ ನೀವು ಬೆಂಬಲ ಆಶೀರ್ವಾದ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನನಗೆ 12,000 ಲೀಡ್ ಕೊಟ್ಟಿದ್ದೀರಿ ಈ ಹೋಬಳಿನಲ್ಲಿ, ಈ ಸರಿ 20,000 ಕೊಡ್ಬೇಕು ನೀವೆಲ್ಲ. ನಮ್ಮ ಸುಬ್ರಾಯಪ್ಪ ನಿನ್ನೆ ನೋಡ್ತಾವ್ರ, ಹತ್ತಿರಿಕ ಮಠ ಸುಬ್ರಾಯಪ್ಪ ಕೇಳಿಸ್ಕೊತಾ ಇಲ್ಲ, ಕೇಳಿಸ್ಕೊಳಕ್ ಹೇಳು. ನಾನು 20,000 ಲೀಡ್ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ, ನೀನ್ ಹತ್ ಕಡೆ ತಿರ್ಕೊಂಬಿಟ್ರೆ ಏನ್ ಅನ್ಕೋಬೇಕು ನಾನು? ಪಾಪ ಮುದ್ದಹನುಮೇಗೌಡರು ಹಿಂದೆ 5 ವರ್ಷ ಲೋಕಸಭಾ ಸದಸ್ಯ ಇದ್ದಾಗ ಆಗ 10,000 ಕೊಟ್ಟಿದ್ರಿ. ಅವರು ಕೂಡ ನಿಮ್ ಋಣ ತೀರ್ಸೋ ರೀತಿ ಕೆಲಸ ಮಾಡಿದ್ದಾರೆ. ಈ ರಸ್ತೆ ಇದೆಲ್ಲ ನಾವು ಮಾಡೋದಲ್ಲ, ಮೊದ್ಲು ಹಿಂದೂಪುರಕ್ಕೆ ಹೋಗ್ಬೇಕು ಅಂದ್ರೆ ರಸ್ತೆನೇ ಇರ್ಲಿಲ್ಲ, ಎಲ್ಲ ಫಾರೆಸ್ಟ್ ಒಳಗೆ ಹೋಗ್ತಾ ಇದ್ರೆ ಎಲ್ಲ ರಸ್ತೆ ಎಲ್ಲ ಮಾಡೋವಾಗ ಇವ್ರದ್ದು ಕೂಡ ನಮ್ಗೆ ಕೊಡುಗೆ ಇದೆ, ಅವರು ಕೂಡ ಬೆಂಬಲ ಕೊಟ್ಟಿದ್ರು. ಆ ಮೂಲಕ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ವಿ. ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಸಿದೀವಿ. ನಿಮ್ಮ ಕೊಡಗೇನಹಳ್ಳಿಗೆ ಕೂಸುಡುವ ಬಿಲ್ಡಿಂಗ್ ಮೂಲಗಳು ಇಲ್ಲಿ ಯಾರನ್ನ ಕೂತ್ಕೊಳ್ಳೋಕ್ ಜಾಗ ಇಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಬಂದವರು, ಅದನ್ನ ಮಾಡಿಸ್ತೀನಿ, ತಂಗುದಾಣನು ಮಾಡಿಸ್ತೇನೆ, ಕುಡಿಯೋ ನೀರಿಗೂ ವ್ಯವಸ್ಥೆ ಮಾಡಿರ್ತೀನಿ. ಅಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಗಡಿ.
ಎಲ್ಲ ತಪ್ಪಿಸ್ಕೊಂಡು ಗೊತ್ತಾಯ್ತಾ? ಕುಡಿಯೋ ನೀರು, ಹೆಣ್ಮಕ್ಳುಗಳು ಕೂತ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ತಂಗುದಾಡ ಅವೆಲ್ಲ ವ್ಯವಸ್ಥೆನೂ ಕೂಡ ಆದಷ್ಟು ಜಾಗ್ರತೆ ಮಕ್ಕಳ ಜಾಗದೆಲ್ಲ ಮಾಡ್ತೀರಿ. ಹಾಕೋದೆಲ್ಲ ಓಟ್ ಹಾಕಂಗಿಲ್ಲ ಎಲ್ಲಾರ್ಗು. ಆಮೇಲೆ ಬಂದು ಅಪಪ್ರಚಾರ ಅವು ಇವು ಸುಳ್ಳು ಬಳ್ಳು ಹೇಳ್ತಾರೆ, ಅವೆಲ್ಲ ಕೇಳಕ್ ಹೋಗ್ಬೇಡಿ. ಆಮೇಲೆ ಯಾರೋ ಬೆಂಗಳೂರವ್ರ ಅಡ್ರೆಸ್ ಇಲ್ಲದೆ ಇರೋದು ನಿಂತಿರೋದಿಲ್ಲ. ಅವ್ರೆಲ್ಲಪ್ಪ ಅಡ್ರೆಸ್ ಯಾರೋ ನೋಡಿದೀರ? ಯಾರಿಲ್ಲ, ಯಾರು ಇಲ್ಲ. ಆದ್ರಿಂದ ಅಡ್ರೆಸ್ ಇರೋರ್ಗೆ ಓಟ್ ಹಾಕೋಣ, ಅಡ್ರೆಸ್ ಇಲ್ದಿರೋರ್ಗೆ ಓಟ್ ಹಾಕೋದ್ ಬೇಡ ನೀವೆಲ್ಲ. ಪಾಪ. ಆಮೇಲೆ ಮುದ್ದಹನುಮೇಗೌಡರು ಪಾಪ ನಿಮ್ಗೆಲ್ಲ ಪರಿಚಯ ಇರೋದು, ಸರಳ ಮನುಷ್ಯ, ಸಜ್ಜನ ಮನುಷ್ಯ, ವಕೀಲಿ ಕೆಲಸ ಮಾಡಿರೋರು, ಜಡ್ಜ್ ಕೆಲಸ ಮಾಡಿ ನಮ್ಮಂತವ್ರಾರೆ ಜಡ್ಜ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಹೆಣ್ಣು ಮಕ್ಕಳು ಸಾಕೊಂಡು ಇಟ್ಬಿಡ್ತೀವಪ್ಪ ಅಂತಿದ್ದು. ಅವರು ಏನೋ ಒಂದು ಆಸಕ್ತಿ ಇಟ್ಟು ಜನಸೇವೆ ಮಾಡ್ಬೇಕು ಅಂತ ರಾಜೀನಾಮೆ ಕೊಟ್ಟು ಬಂದಿರುವಂತ ಮನುಷ್ಯ, ಗೊತ್ತಾಯ್ತಾ? ಅವ್ರೇನ್ ಸುಮ್ನೆ ಯಾರೋ ಬೇಕಾದ್ರು ಕೆಲ್ಸ ಇಲ್ದಿರೋರು ಬಂದಂಗೆ ರಾಜಕೀಯಕ್ಕೆ ಬಂದಿಲ್ಲ ಅವರು. ಅವರು ಜನಸೇವೆ ಮಾಡ್ಬೇಕು, ಜನರ ಕಷ್ಟ ಸುಖಕ್ಕೆ ಸ್ಪಂದಿಸ್ಬೇಕು ಅಂತ ಹೇಳಿ ಒಬ್ಬ ರೈತರ ಮಗನಾಗಿ ರೈತರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನ ನಿವಾರಣೆ ಮಾಡ್ಬೇಕು ಅಂತ ಹೇಳಿ ಅವ್ರ ರಾಜಕಾರಣಕ್ಕೆ ಬಂದಂತ ಅಂತವ್ರನ್ನ ನಾವು ಬೆಂಬಲಿಸದೇ ಇದ್ರೆ ಬೇರೆ ಯಾರನ್ನಪ್ಪ ಬೆಂಬಲಿಸೋದು ಹೇಳಿ? ಗೊಬ್ಬರ ನಮ್ ಕಾಲದಲ್ಲಿ ನಮ್ದು ಕೇಂದ್ರ ಸರ್ಕಾರ 450 ಇತ್ತು, ಯೂರಿಯಾ 400 ಇತ್ತು, ಗ್ಯಾಸ್ ಸಿಲಿಂಡರ್ 420 ಇತ್ತು. ಇವತ್ತೆಲ್ಲ ಎಷ್ಟವೆ? DAP ಇವತ್ತು 1400 ಆಗೈತೆ, ಸಿಲಿಂಡರ್ 900 1000 ಆಗೈತೆ. ಆಮೇಲೆ ಡೀಸೆಲ್ ಆವಾಗ ನಮ್ ಕಾಲದಲ್ಲಿ 60 ರೂಪಾಯಿ ಇದ್ದಿದ್ದು 86 ಆಗೈತೆ, 76 ಪೆಟ್ರೋಲ್ ಇದ್ದಿದ್ದು ಇವತ್ತು 100 ರೂಪಾಯಿ. ಈ ತರ ಬೆಲೆ ಏರಿಕೆಗಳನ್ನ ಅನುಭವಿಸ್ತಾ ಇರ್ತಕ್ಕಂತ ಅವರು ಜನರು ಈ ಸುಳ್ಳು ಹೇಳೋರಿಗೆ ನಾನು ಅದ್ ಮಾಡ್ತೀನಿ ಇದು ಮಾಡ್ತೀನಿ, ರಾಮ ಮಂದಿರ ರಾಮ ಮಂದಿರ ಯಾರು ಬೇಡ ಅಂದವ್ರೆ, ನಮ್ಮೂರಾಗಿಲ್ವ ರಾಮ ಮಂದಿರ? ಅವ್ರೇ ಬೇಕು ಅಂತ ಕಟ್ಕೊಂಡವ್ರೆ, ಯಾರು ಬೇಡ ಅಂತ. ನಾವು ಯಾವತ್ತ ನಾವು ಹೋಗಿ ಬರ್ತೀವಿ, ನಾವು ರಾಮ ಮಂದಿರ ಕಟ್ಟಕ್ ನಾವು ದುಡ್ಡು ಕೊಟ್ಟಿದ್ವಿ, ಇವ್ರು ಒಬ್ಬರೇ ಹಾಕಿಲ್ಲ. ಬರೀ ರಾಮಂದ್ರ ರಾಮಂದ್ರ ಅಂತ ತೋರಿಸ್ಕೊಳ್ಳೋದು, ಆಮೇಲೆ ತಿರ್ಗಾ ಬರೋದು ಹಿಂದುತ್ವ ಹೇಳೋದು. ನಾವೇನ್ ಹಿಂದೂಗಳಲ್ವಾ? ನಾವೇನ್ ದೇವ್ರ ಪೂಜೆ ಮಾಡಲ್ವಾ? ಹೌದಲ್ವಾ? ಈಗ ದಲಿತರು ಇದಾರಲ್ಲಪ್ಪ, ರಾಮನ್ ದೇವಸ್ಥಾನಕ್ಕೆ ಬಿಡಕ್ಕೆ ನೋಡೋಣ, ಬಿಡ್ತಾರ? ಬಿಡೋದೇ ಇಲ್ಲ. ಸುಮ್ಮನೆ ಎಲ್ಲ ಬಂದಿದ್ದು ಬಂದಿದ್ದು ಹೇಳೋದು. ಯಾವುದು ಬೇಡ. ರಾಮನ್ ವಿಗ್ರಹ ಕೆತ್ತದಲ್ಲ ಆಚಾರ್ಯರು, ಅವ್ರನ್ನ ಗರ್ಭಗುಡಿ ಬಿಡಕ್ಕೆ ಹೇಳಿ ನೋಡ್ತೀನಿ. ಆ ವಿಗ್ರಹ ಕೆತ್ತಿ ಅಲ್ಲಿಗೆ ಪ್ರತಿಷ್ಠಾಪನೆ ಮಾಡೋರಲ್ಲಪ್ಪ ಆಚಾರ್ಯರು, ಅವ್ರನ್ನ ಗರ್ಭಗುಡಿಗೆ ಬಿಡು ನೋಡೋಣ. ವಿಗ್ರಹ ಕೆತ್ತಕ್ ಹಂಗ್ ಬೇಕು, ಹಂಗೆ ದೇವಸ್ಥಾನ ಕಟ್ಟಕ್ ಎಲ್ರು ಬೇಕು, ಶೂದ್ರರು ಬೇಕು, ಎಲ್ರು ಬೇಕು, ಎಲ್ಲಾ ಜಾತಿಯ ಬಡವರು ಬೇಕು. ಕಟ್ಟಿದ ಮೇಲೆ ಇವ್ರದೇ ಜಾಗೀರಿ. ಈ ತರ ಇರ್ತಕ್ಕಂಥ ಜನರನ್ನ ನಾವು ಬೆಂಬಲ್ಸಕ್ ಆಗ್ತದ ನೀವೆಲ್ಲ ಹೇಳಿ?
ಆದ್ರಿಂದ ಯಾರು ಏನೇ ಬಂದು ಆಸೆ, ಅಮಿಷ, ಅಪಪ್ರಚಾರ ಎಲ್ಲ ಮಾಡ್ತಾರೆ. ದೇಶ ಕಾಯ್ಬೇಕು. ಏನ್ ದೇಶ ಇಂದಿರಾ ಗಾಂಧಿ ಇದ್ದ ಕಾಯ್ತಾ ಇರ್ಲಿಲ್ವಾ? ಮನಮೋಹನ್ ಸಿಂಗ್ ಇದ್ದ ಕಾಯ್ತಾ ಇರ್ಲಿಲ್ವಾ? ಇವ್ರೊಬ್ರು ದೊಡ್ಡದಾಗ ಕಾಯ್ತಾರ. ನಮ್ಮ ಹತ್ರ ಎಲ್ಲ ಅದು ಆಯುಧಗಳಿದಾವೆ. 74ನೇ ಇಸ್ವಿನಲ್ಲೇ ಇಂದಿರಾ ಗಾಂಧಿ ಬಾಂಬ್ ತಯಾರು ಮಾಡಿದ್ ನಾವು. 74ರಲ್ಲಿ ಇವರೆಲ್ಲ ಎಲ್ಲಿದ್ದು ಅವಾಗ? ಇವರೆಲ್ಲ ಅಡ್ರೆಸ್ ಇರ್ಲಿಲ್ಲ ಇವರವು. ಬಾಂಬು ರಾಜಸ್ಥಾನದ ಪೋಖ್ರಾನ್ನಲ್ಲಿ ಮೊದಲು ಅದನ್ನ ಪರೀಕ್ಷೆ ಮಾಡಿದ್ದು ಇಂದಿರಾ ಗಾಂಧಿ ಅವರು. 71ರಲ್ಲಿ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿ ಬಾಂಗ್ಲಾದೇಶ ಬೇರೆ ಮಾಡಿದ್ದು ಇಂದಿರಾ ಗಾಂಧಿ ಅವರು. ಇವ್ರು ಯಾವ್ದಾನ ಒಂದ್ ಮಾಡೋರ? ಯಾವ್ದು ಇಲ್ಲ. ಸುಮ್ಮನೆ ಹೇಳ್ಕೊಳ್ಳೋದ್ ಮಾತ್ರ ಹೇಳ್ತಿರ್ತಾರೆ. ಸುಳ್ಳು ಹೇಳ್ಕೊಂಡು ಸತ್ಯ ಮಾಡಕ್ ಹೋಗ್ತಾರೆ. ಈಗ ನಮ್ಮಲ್ಲಿ ಕಾಂಗ್ರೆಸ್ ಲೀಡರ್ಗಳು ನನ್ನ ಸೇರಿದಂಗೆ ನಾವ್ ಇರೋದೇನೆ ಹೇಳ್ಕೊಳಕ್ ಹೋಗಲ್ಲ, ನಾವು ಇರೋದೇ ಹೇಳೋದಿಲ್ಲ. ಈಗ ಏನೇನ್ ನಾವು ಕೆಲಸ ಮಾಡಿ, ಈಗ ಡ್ಯಾಮ್ಗಳೆಲ್ಲ ಒಂದ್ ಡ್ಯಾಮ್ ಕಟ್ಟವ್ರ ಇವರು, ಯಾವ್ದಾರ ಒಂದ್ ದೊಡ್ಡ ಇಂಡಸ್ಟ್ರಿ ತಂದವ್ರ? ನಾವೆಲ್ಲ ರೈಲ್ ಬಿಡ್ತಾ ಇದೀವಿ ಅಂತಾರೆ. ರೈಲ್ ಬಿಡೋ ಟ್ರ್ಯಾಕ್ ಎಲ್ಲ ಯಾರಪ್ಪ ಹಾಕಿದ್ದಾರೆ? ಒಬ್ಬ ಜಾಫರ್ ಶರೀಫ್ ಕಾಲದಲ್ಲಿ ಅವರೆಲ್ಲ ಮೀಟರ್ ಗೇಜ್ ಎಲ್ಲ ತೆಗೆದು ಬ್ರಾಡ್ ಗೇಜ್ ಮಾಡಿ ಯೂನಿಗೇಜ್ ಸಿಸ್ಟಮ್ ತಂದವ್ರು ಅವರು. ಇವ್ರೇನು ಒಬ್ರು ಮಾಡಿದ್ರ? ಯಾರಿಲ್ಲ. ಆ ಯೂನಿಗೇಜ್ ಮಾಡಿ ಬ್ರಾಡ್ ಗೇಜ್ ಲೈನ್ ಇರೋದ್ರಿಂದ ಇವ್ರು ಟ್ರೈನ್ ಓಡಿಸ್ತೀವಿ ಅಂತ ಅದೇ ದೊಡ್ಡ ಸಾಧನೆ ಇವ್ರು. ಆದ್ರಿಂದ ಸುಳ್ಳು ಹೇಳ್ತಕ್ಕಂಥ ಅವ್ರಿಗೆ ನಾವು ಯಾವತ್ತೂ ಕೂಡ ಬೆಂಬಲ ಕೊಡಬಾರ್ದು. ಈಗ ಮೊನ್ನೆ ಇಷ್ಟೆಲ್ಲ ಬರಗಾಲ ಇದೆ, ಕೇಂದ್ರ ಸರ್ಕಾರದಿಂದ 1 ರೂಪಾಯಿ ಕೊಟ್ಟಿಲ್ಲ ನಮ್ಗೆ ಬರಗಾಲಕ್ಕೆ, ಕುಡಿಯೋ ನೀರ್ಗಾಗ್ಲಿ, ದನ ಕರುಗಳಿಗೆ ಮೇವಿಗಾಗ್ಲಿ, ಯಾವ್ದಕ್ಕಾದ್ರೂ. ನಮ್ಮ ರಾಜ್ಯದಿಂದ ಒಂದು ವರ್ಷಕ್ಕೆ 4.5 ಲಕ್ಷ ಕೋಟಿ ತೆರಿಗೆ ಕೊಡಿಸ್ತೇವೆ ನಾವು GST ನಲ್ಲಿ. ನಮಗ್ ಬರೋದು 53,000 ಕೋಟಿ ಮಾತ್ರ. ನಮ್ಮ ತೆರಿಗೆ ಹಣ ನಮಗ್ ವಾಪಸ್ ಏನ್ ನಮಗೆ ಹಕ್ಕಿದೆ ಅದನ್ನು ಕೂಡ ಕೊಡದೆ ಸುಮ್ಮನೆ ಸತಾಯಿಸ್ತು. ಈ ರೀತಿಯಾಗಿ ಮಲ್ತಾಯಿ ಧೋರಣೆಯನ್ನ ತೋರಿಸ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಾವು ಬುದ್ಧಿ ಕಲಿಸ್ಬೇಕು ಅಂದ್ರೆ ಈ ಚುನಾವಣೆಯಲ್ಲಿ 28 ಸೀಟ್ಗೆ 28 ಸೀಟು ನಾವು ಗೆಲ್ಲಬೇಕು. ಕರ್ನಾಟಕ ರಾಜ್ಯದ ಏನು ನಮ್ಮ ಆ ಒಂದು ಹಕ್ಕಿದೆ, ಹಕ್ಕನ್ನ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ವಿರೋಧವನ್ನ ಅವ್ರಿಗೆ ಏನ್ ನಮ್ಗೆ ಕೊಡ್ಬೇಕಾದಂತ ಸೌಲಭ್ಯಗಳನ್ನ ಹಣವನ್ನು ಕೊಡ್ತಾ ಇಲ್ಲ, ಅವ್ರಿಗೆ ನಾವು ಬುದ್ಧಿ ಕಲಿಸ್ತಕ್ಕಂಥದ್ದು 28 ಸೀಟನ್ನು ಅವ್ರಿಗೆ ಸೋಲಿಸ್ಬೇಕು, ನಾವು ಗೆಲ್ಲಬೇಕು. ಅದೇ ರೀತಿ ನಮ್ಮ ಮುದ್ದಣ್ಣಗೌಡರು ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಸ್ಪರ್ಧೆ ಮಾಡಿದ್ದಾರೆ. ಇದರಲ್ಲಿ ಎಲ್ಲಾ ಸಮುದಾಯದ ಬಡವರನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ವಿಶೇಷವಾಗಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಬಡವರಿಗೆ ಏನೋ ಸಮಾನವಾಗಿ ಏನಾದ್ರು ಗೌರವ ಕೊಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಆದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲ ಆಶೀರ್ವಾದವನ್ನ ಸನ್ಮಾನ್ಯ ಮುದ್ದಣ್ಣಗೌಡರ ಗುರುತಿಗೆ.